ಇನ್ನು ಧರ್ಮಸ್ಥಳ ವಿರುದ್ಧ ಅಪಪ್ರಚಾರವನ್ನು ಖಂಡಿಸಿ ಗಂಗಾವತಿಯಲ್ಲಿ ಮಂಜುನಾಥನ ಭಕ್ತರು ಬೃಹತ್ ಹೋರಾಟವನ್ನು ನಡೆಸಿದ್ದಾರೆ. ಶ್ರೀಕೃಷ್ಣ ದೇವರಾಯ ಸರ್ಕಲ್ನಲ್ಲಿ ಷಡ್ಯಂತ್ರ ಮಾಡ್ತಾ ಇರುವವರ ವಿರುದ್ಧ ಘೋಷಣೆಯನ್ನ ಕೂಗಿದ್ರು. ಧರ್ಮಸ್ಥಳ ವಿರೋಧಿಗಳಿಗೆ ಧಿಕ್ಕಾರವನ್ನು ಕೂಡ ಕೂಗಿ ಕಿಡಿಕಾರಿದ್ದಾರೆ.
ಸುಮ್ಮನೆ ಇವರ ಉದ್ದೇಶ ಹಿಂದೂ ಧರ್ಮಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡೋದಾಗಿದೆ. ನಿಮಗೆಲ್ಲ ಗೊತ್ತಿದೆ, ಈಗ ಸುಮಾರು ಹತ್ತತ್ರ ಒಂದು 25-30 ದಿವಸದಿಂದ ಏನೆಲ್ಲ ನಡೀತಾ ಇದೆ ಬೆಳವಣಿಗೆ ಅಂತ ನಾವು ಭಕ್ತಾದಿಗಳು ಕೂಡ ಸುಮ್ಮನೆ ಇದ್ವಿ. ಇವರು ಹೆಸರು ಮಟ್ಟಿಗೆ ನಡೆಸ್ತಾರೆ ಅಂತ ನೋಡ್ಕೊಂತ ಇದ್ದೀವಿ. ಆದ್ರೆ ಇದು ಒಂದು ಅತಿರೇಕಕ್ಕೆ ಹೋಯ್ತು. ಇದರ ಹಿಂದೆ ಒಂದು ದೊಡ್ಡ ಕೈವಾಡನೇ. ಇವರ ಉದ್ದೇಶ ಹಿಂದೂ ಧರ್ಮಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡೋದಾಗಿದೆ. ನಿಮಗೆಲ್ಲ ಗೊತ್ತಿದೆ, ಈಗ ಸುಮಾರು ಹತ್ತತ್ರ ಒಂದು 25-30 ದಿವಸದಿಂದ ಏನೆಲ್ಲ ನಡೀತಾ ಇದೆ ಬೆಳವಣಿಗೆ ಅಂತ ನಾವು ಭಕ್ತಾದಿಗಳು ಕೂಡ ಸುಮ್ಮನೆ ಇದ್ವಿ. ಇವರು ಹೆಸರು ಮಟ್ಟಿಗೆ ನಡೆಸ್ತಾರೆ ಅಂತ ನೋಡ್ಕೊಂತ ಇದ್ದೀವಿ. ಆದ್ರೆ ಇದು ಒಂದು ಅತಿರೇಕಕ್ಕೆ ಹೋಯ್ತು.